Hi hello ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada I P L dugout. ನಾನ್ ಪ್ರತಿಮಾ. ನಿನ್ನೆ ಎರಡೂ ಮ್ಯಾಚ್ಗಳ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಾನು ಬಂದಾಯ್ತು. ಸೊ ಬಹಳಷ್ಟು ಮಂದಿ ನೋಡಿರ್ತೀರಾ, ಅದರಲ್ಲೂ C S K versus D C ಅಂತ ಬಂದಾಗ C S K fans ಅಂತೂ ತುಂಬಾನೇ ಡಿಸಪಾಯಿಂಟ್ ಆಗಿದ್ದಾರೆ. ಇದಕ್ಕೆ ಯಾರ ಕಾರಣ ಅಂದ್ರೆ ಆಪೋಸಿಟ್ ಟೀಮ್ ಅವ್ರನ್ನೆಲ್ಲ, ಚೆನ್ನೈ ಟೀಮ್ ಅವರೇ ಕಾರಣ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾದಂತಹ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ, ಹಾಗೆ ಏನೇನ್ ಮಿಸ್ಟೇಕ್ ಆಯ್ತು, C S K hat trick ಸೋಲಿನಿಂದ ತಪ್ಪಿಸ್ಕೊಳ್ಬೇಕು, ಈ ಪಂದ್ಯವನ್ನಾದ್ರೂ ಗೆಲ್ಲಬೇಕು ಅಂತ ಅಂದ್ಕೊಂಡಿತ್ತು ತನ್ನ ಹೋಮ್ ಗ್ರೌಂಡ್ ನಲ್ಲೇ, ಬಟ್ ಅದಾಗ್ಲಿಲ್ಲ. ಇನ್ನು ಹ್ಯಾಟ್ರಿಕ್ ಗೆಲುವು ಕಾಣಬೇಕು ಅಂತ ಇನ್ನೊಂದು ಟೀಮ್ ಅಂತ ಅಂದ್ರೆ R R versus P B K S match ನಲ್ಲಿ ಪಿ ಬಿ ಕೆ ಎಸ್ ಎರಡು ಮ್ಯಾಚ್ ಗಳನ್ನ ಗೆದ್ದಿದೆ. ಈ ಮ್ಯಾಚ್ ನಲ್ಲಿ ಗೆಲ್ಲೋ ಚಾನ್ಸಸ್ ಇತ್ತು, ಆದ್ರೆ ಆಗ್ಲಿಲ್ಲ. ಸೊ ಏನೇನ್ ಮಿಸ್ಟೇಕ್ ಆಯ್ತು ಎರಡೂ ಟೀಮ್ಗಳಲ್ಲಿ, ಹಾಗೇನೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಯಾವ ರೀತಿಯಾಗಿ ಟ್ರೋಲ್ ಆಗ್ತಾ ಇದ್ದಾರೆ, ಇದೆಲ್ಲ ವಿಚಾರಗಳನ್ನ ಇವತ್ತು ತಿಳಿಸ್ಕೊಡ್ತೀನಿ I P L dugout ನಲ್ಲಿ. ಮೊದಲು ಮ್ಯಾಚ್ ಆಗಿದ್ದು Chennai versus D C. D C ಅಂತೂ ಗೆಲುವಿನ ಅಭಿಯಾನವನ್ನ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದೆ. ಆದ್ರೆ ಈಗ ಸಿ ಎಸ್ ಕೆ ಇಷ್ಟೊಂದು ಅಂದ್ರೆ ಐದ್ ಸಲ ಚಾಂಪಿಯನ್ ಆಗಿರುವಂತ ಸಿ ಎಸ್ ಕೆ ಈ ತರ ಯಾಕೆ ಬ್ಯಾಕ್ ಟು ಬ್ಯಾಕ್ ಫೇಲ್ಯೂರ್ ಕಾಣ್ತಾ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾತನಾಡ್ಲೇಬೇಕು. ಅದರ ಜೊತೆಗೆ ಮೊದಲಿಗೆ ಮ್ಯಾಚ್ ಸಮ್ಮರಿ ಅಂತ ನೋಡೋದಾದ್ರೆ ಡೆಲ್ಲಿ ಕ್ಯಾಪಿಟಲ್ಸ್ ಫಸ್ಟ್ ಬ್ಯಾಟಿಂಗ್ ಆಡಿದ್ದು, ಇಲ್ಲಿ ನೂರ ಎಂಬತ್ ಮೂರು ರನ್ ಗಳಿಸ್ತು, ಆರ್ ಔಟ್ ಆಗಿ. ಸೊ ಬ್ಯಾಟಿಂಗ್ ನಲ್ಲಿ ಯಾವ ರೀತಿಯಾದಂತಹ ಪರ್ಫಾರ್ಮೆನ್ಸ್ ಇತ್ತು ಡಿ ಸಿ ಯದ್ದು ಅಂತ ನೋಡೋದಾದ್ರೆ ಆ ಇಲ್ಲಿ ಫೇಲ್ಯೂರ್ ಆಗೋದು ಮೆಕ್ಕುರ್ಕ್ ಅಗೇನ್, ಒಂದು ರನ್ ಕೂಡ ಗಳಿಸೋದಕ್ಕಾಗ್ಲಿಲ್ಲ. ಇನ್ನು KL Rahul ಬ್ಯಾಟಿಂಗ್ ಬಗ್ಗೆ ಮಾತಾಡ್ಲೇಬೇಕು, ಎಪ್ಪತ್ತೇಳು ರನ್ ಗಳಿಸ್ತಾರೆ ಐವತ್ತೊಂದು ಬಾಲ್ ನಲ್ಲಿ. ಅಭಿಷೇಕ್ ಪೋರಲ್ ಅವ್ರಿಗೆ ಒಳ್ಳೆ ಸಾಥ್ ಕೊಡ್ತಾರೆ, ಮೂವತ್ಮೂರು ರನ್ ಗಳಿಸ್ತಾರೆ. ಇನ್ನು ಅಕ್ಷರ್ ಪಟೇಲ್ ಇಪ್ಪತ್ತೊಂದು ರನ್ ಗಳಿಸ್ತಾರೆ. ಸಮೀರ್ ರಿಜ್ವಿ ಕೂಡ ಇಪ್ಪತ್ತು ರನ್ ಗಳಿಸ್ತಾರೆ. ಇನ್ನು ಸ್ಟಬ್ಸ್ ಕೂಡ ಇಪ್ಪತ್ನಾಲ್ಕು ರನ್ ಗಳಿಸ್ತಾರೆ. ಆಶುತೋಷ್ ಶರ್ಮಾ ಒಂದು, Vipraj Nigam ಒಂದು. ಲಾಸ್ಟ್ ಮ್ಯಾಚ್ ನಲ್ಲಿ Vipraj Nigam ಒಂದ್ ರೀತಿ ತುಂಬಾ ಹೋಪ್ಸ್ ಕ್ರಿಯೇಟ್ ಮಾಡಿದ್ರು, ಅಂದ್ರೆ ಬ್ಯಾಟಿಂಗು ಸೈ ಅನ್ನೋ ತರ. ಈ ಸಲ ಯಾಕೋ ಬ್ಯಾಟಿಂಗ್ ನಲ್ಲಿ ಅಷ್ಟೊಂದು ಎಫೆಕ್ಟಿವ್ ಆಗಿ ಕಾಣಿಸ್ಲಿಲ್ಲ. ಒಂದ್ ರನ್ ಗಳಿಸ್ತಾರೆ. ಅಂದ್ರೆ ಫೇಸ್ ಮಾಡಿದ್ದೆ ಎರಡ್ ಬಾಲ್, ಆಡೋ ಅವಕಾಶ ಇರ್ಲಿಲ್ಲ, ಇದ್ದಿದ್ರೆ ಆಡ್ತಿದ್ರೇನೋ. ಇನ್ನು ಎಕ್ಸ್ಟ್ರಾಸ್ ಅಂತ ಸೇರಿದ್ರೆ ಆರ್ ರನ್ ಸೇರ್ಕೊಂಡು ನೂರ ಎಂಬತ್ ಮೂರ್ ರನ್ ಗಳಿಸ್ತು. ಇನ್ನು ಚೆನ್ನೈ ಪರ ಬೌಲಿಂಗ್ ಯಾವ ರೀತಿಯಾಗಿತ್ತು ಅಂತ ನೋಡೋದಾದ್ರೆ ಖಲೀಲ್ ಅಹಮದ್ ಅವ್ರಿಗೆ ಎರಡು ವಿಕೆಟ್ ಸಿಗತ್ತೆ, ಇಪ್ಪತ್ತೈದು ರನ್ ಅವ್ರು ಕೊಡೋದು ನಾಲ್ಕು ಓವರ್ ಮಾಡಿ. ಮುಖೇಶ್ ಚೌಧರಿಗೆ ಒಂದು ಸಿಗೋದಿಲ್ಲ. ರವಿಚಂದ್ರನ್ ಅಶ್ವಿನ್ಗೂ ಕೂಡ ಯಾಕೋ ರವಿಚಂದ್ರನ್ ಅಶ್ವಿನ್ಗೆ ಈ ಸೀಸನ್ ಅಷ್ಟೊಂದು ಸಕ್ಸಸ್ಫುಲ್ ಆಗಿ ಕಾಣಿಸ್ತಿಲ್ಲ ಅಂತ ಅನ್ಸುತ್ತೆ, ವಿಕೆಟ್ ತೆಗೆಯೋದಕ್ಕಾಗ್ತಾ ಇಲ್ಲ. ಇನ್ನು ರವೀಂದ್ರ ಜಡೇಜಾಗೂ ಒಂದ್ ಸಿಗುತ್ತೆ, ನೂರ್ ಅಹಮದ್ಗೂ ಒಂದ್ ಸಿಗುತ್ತೆ, ಮತೀಶಾ ಪತಿರಾಣಗೂ ಕೂಡ ಒಂದ್ ಸಿಗುತ್ತೆ. ಸೊ ನೂರ ಎಂಬತ್ನಾಲ್ಕು ರನ್ಗಳನ್ನ ಚೇಸ್ ಮಾಡೋದಕ್ಕೆ ಹೊರಟಂತಹ ಸಿ ಎಸ್ ಕೆ ಆರಂಭ ಕೂಡ ಅಷ್ಟೇನು ಚೆನ್ನಾಗಿರ್ಲಿಲ್ಲ ಈ ಸಲಾನು. ಸೊ ಆರಂಭಿಕರು ಕೈ ಕೊಟ್ಟಿದ್ದಕ್ಕೆ ಈ ತರ ಫೇಲ್ಯೂರ್ ಆಯ್ತು ಅಂತಾನು ಹೇಳ್ಬಹುದು. Rachin Ravindra ಈ ಮ್ಯಾಚ್ ನಲ್ಲೂ ಕೂಡ ಎಫೆಕ್ಟಿವ್ ಆದಂತ ಬ್ಯಾಟಿಂಗ್ ಪ್ರದರ್ಶನ ನೀಡೋದಕ್ಕಾಗ್ಲಿಲ್ಲ, ಕೇವಲ ಮೂರ್ ರನ್ ಗಳಿಸ್ತಾರೆ. ಇನ್ನು ಡೆವೋನ್ ಕಾನ್ವೆ ಹದಿಮೂರ್ ರನ್ ಗಳಿಸ್ತಾರೆ. ನಾಯಕ ಋತುರಾಜ್ ಗಾಯಕ್ವಾಡ್ಗೂ ಕೂಡ ರನ್ ಗಳಿಸೋದಕ್ಕಾಗೋದಿಲ್ಲ, ಐದೇ ರನ್ ಗಳಿಸೋದು. ಬಟ್ ವಿಜಯ್ ಶಂಕರ್ ಮಾತ್ರ ಅರವತ್ತೊಂಬತ್ತು ರನ್ ಗಳಿಸಿದ್ರು. ಬಟ್ ವಿಜಯ್ ಶಂಕರ್ ಅರವತ್ತೊಂಬತ್ತು ರನ್ ಗಳಿಸಿದ್ರು ಟ್ರೋಲ್ ಆಗ್ತಾ ಇದ್ದಾರೆ, ಯಾಕೆ ಅಂತ ಹೇಳ್ತೀನಿ ನಾನು. Shivam Dube ಕೂಡ ಹದಿನೆಂಟು ರನ್ ಗಳಿಸ್ತಾರೆ. ರವೀಂದ್ರ ಜಡೇಜಾ ಎರಡ್ ರನ್ನು, ಮಹೇಂದ್ರ ಸಿಂಗ್ ಧೋನಿ ಮೂವತ್ತು, ಹಾಗೆ ಎಕ್ಸ್ಟ್ರಾ ಸೇಲ್ ಹದಿನೆಂಟು ಸಿಕ್ಕಿದೆ. ಸೊ ಟೋಟಲ್ ನೂರ ಐವತ್ತೆಂಟು ರನ್ ಗಳಿಸೋದು ಇಲ್ಲಿ ಚೆನ್ನೈ, ಅಂದ್ರೆ ಟಾರ್ಗೆಟ್ ರೀಚ್ ಮಾಡೋದಕ್ಕಾಗೋದಿಲ್ಲ. ಇಲ್ಲಿ ಡಿ ಸಿ ಬೌಲರ್ಸ್ ಎಫೆಕ್ಟಿವ್ ಆದಂತಹ ಪರ್ಫಾರ್ಮೆನ್ಸ್ ಬಗ್ಗೆ ಮಾತನಾಡ್ಲೇಬೇಕು. ಮಿಚೆಲ್ ಸ್ಟಾರ್ಕ್ಗೆ ಒಂದ್ ವಿಕೆಟ್ ಸಿಗುತ್ತೆ, ಇವರು ಹೆಚ್ಚು ರನ್ ಬಿಟ್ಕೊಡೋದಿಲ್ಲ, ಮಾಡಿದಂತಹ ನಾಲ್ಕು ಓವರ್ ನಲ್ಲಿ ಇಪ್ಪತ್ತೇಳು ರನ್ ಕೊಡೋದು. ಇನ್ನು ಮುಖೇಶ್ ಕುಮಾರ್ಗೂ ಒಂದ್ ಸಿಗುತ್ತೆ, ವಿಪ್ರಜ್ ನಿಗಮ್ಗೆ ಎರಡ್ ವಿಕೆಟ್ ಸಿಗುತ್ತೆ, ಕುಲ್ದೀಪ್ ಯಾದವ್ಗೆ ಒಂದ್ ಸಿಗುತ್ತೆ. ಅಂದ್ರೆ ಡಿ ಸಿಯ ಬೌಲಿಂಗ್ ದಾಳಿ ಎಷ್ಟು ಎಫೆಕ್ಟಿವ್ ಆಗಿತ್ತು, ಚೆನ್ನೈ ಗೆಲ್ಲೋದಕ್ಕೆ ಬಿಡದೆ ಯಾವ ರೀತಿಯಾದಂತಹ ಪ್ರದರ್ಶನ ನೀಡಿ ಕಟ್ ಹಾಕಿದ್ರು ಅನ್ನೋದು ಈ ಮೂಲಕ ಗೊತ್ತಾಗತ್ತೆ. ಇನ್ನು ನೆಕ್ಸ್ಟ್ ಮ್ಯಾಚ್ ಆಗಿದ್ದು ರಾಜಸ್ಥಾನ್ ರಾಯಲ್ಸ್ ವರ್ಸಸ್ ಪಂಜಾಬ್ ಕಿಂಗ್ಸ್. ಮೊದಲು ಬ್ಯಾಟಿಂಗ್ ಮಾಡಿದ್ದು ರಾಜಸ್ಥಾನ್ ರಾಯಲ್ಸ್, ಅತ್ಯದ್ಭುತ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಅವರಿಂದ ಮೂಡಿಬಂತು. ಯಾವ ರೀತಿ ಆಗಿತ್ತು ಈ ಮ್ಯಾಚ್ ಸಮರಿ ಬಗ್ಗೆ ಹೇಳೋದಾದ್ರೆ, Yashasvi Jaiswal ನಿಜಕ್ಕೂ ಸಕ್ಸಸ್ ಆಗ್ತಾರೆ ಈ ಸಲ ಆರ್ ಆರ್ ನಲ್ಲಿ, ಅರವತ್ತೇಳು ರನ್ ಗಳಿಸ್ತಾರೆ. ಸಂಜು ಸ್ಯಾಮ್ಸನ್ ಮೂವತ್ತೆಂಟು ರನ್, Riyan Parag ನಲವತ್ಮೂರು, ಸಿಕ್ಕಾಪಟ್ಟೆ ಚೆನ್ನಾಗಿ ಆಟ ಆಡಿದ್ರು, ಇಪ್ಪತ್ತೈದು ಬಾಲ್ ಫೇಸ್ ಮಾಡಿ Riyan Parag ನಲವತ್ಮೂರು ಗಳಿಸಿದ್ದು. ಇನ್ನು ನಿತೀಶ್ ರಾಣಾ ಹನ್ನೆರಡು ರನ್ ಗಳಿಸ್ತಾರೆ, ಶಿಮ್ರಾನ್ Hetmyer ಇಪ್ಪತ್ತು. Hetmyer ಆಡಿದ ಅಷ್ಟು ಪಂದ್ಯಗಳಲ್ಲೂ ನ್ಯಾಯ ಒದಗಿಸಿದ್ದಾರೆ ಅಂತ ಹೇಳ್ಬೋದು. ಧ್ರುವ್ ಜುರೇಲ್ ಹದಿಮೂರು ರನ್. ಇನ್ನು ಎಕ್ಸ್ಟ್ರಾಸ್ ಅಂತ ಬಂದ್ರೆ ಹನ್ನೆರಡು ರನ್ ಸೇರ್ಕೊಂಡು ಇನ್ನೂರ ಐದು ರನ್ ಗಳಿಸ್ತಾರೆ, ಟಾರ್ಗೆಟ್ ಇನ್ನೂರ ಆರು ಕೊಡೋದು. ಇನ್ನು P B K S bowling ವಿಭಾಗದ ಬಗ್ಗೆ ಮಾತಾಡೋದಾದ್ರೆ ಅರ್ಷ್ದೀಪ್ ಸಿಂಗ್ಗೆ ಒಂದ್ ವಿಕೆಟ್ ಸಿಗುತ್ತೆ, ಮಾರ್ಕೋ ಜಾನ್ಸನ್ಗೆ ಒಂದ್ ಸಿಗುತ್ತೆ, ಲಾಕಿ ಫರ್ಗ್ಯೂಸನ್ಗೆ ಎರಡು ಸಿಗುತ್ತೆ. ಅದು ಬಿಟ್ರೆ ಇನ್ಯಾರು ವಿಕೆಟ್ ತಗೊಳ್ಳೋದಿಲ್ಲ. ಯುಜುವೇಂದ್ರ ಚಹಲ್ ಆಗ್ಲಿ, ಸ್ಟೋಯ್ನಿಸ್ ಆಗ್ಲಿ, ಮ್ಯಾಕ್ಸ್ವೆಲ್ ಯಾರಿಗೂ ಕೂಡ ವಿಕೆಟ್ ಸಿಗೋದಿಲ್ಲ. ಇನ್ನು ನೆಕ್ಸ್ಟ್ ಈ ಇನ್ನೂರ ಐದು ಅಂದ್ರೆ ಇನ್ನೂರ ಆರು ರನ್ಗಳನ್ನ ಗಳಿಸಿ ಗೆಲ್ಲಬೇಕು ಅಂತ ಚೇಸಿಂಗ್ಗೆ ಹೊರಟಂತಹ ಪಂಜಾಬ್ ಕಿಂಗ್ಸ್ ಆರಂಭಿಕ ಆಘಾತ ಫೇಸ್ ಮಾಡುತ್ತೆ. ಯಾಕಂದ್ರೆ ಓಪನರ್ಸೇ ಇಲ್ಲಿ ಕೈ ಕೊಡ್ತಾರೆ ಅಂತ ಹೇಳ್ಬೋದು. ಅಲ್ಲಿ ಪ್ರಮುಖವಾಗಿ ಪ್ರಿಯಾಂಶ್ ಆರ್ಯ ಈ ಹಿಂದೆ ಯಾವ ರೀತಿ ಹೋಪ್ಸ್ ಕ್ರಿಯೇಟ್ ಮಾಡಿದ್ರು, ಆದ್ರೆ ಈ ಮ್ಯಾಚ್ ನಲ್ಲಿ ಅದು ಕಾಣಿಸ್ಲೇ ಇಲ್ಲ, ಒಂದು ರನ್ ಗಳಿಸೋದಕ್ಕಾಗ್ಲಿಲ್ಲ, ಡಗ್ಔಟ್ ಆಗ್ತಾರೆ. ಇನ್ನು ಪ್ರಭ್ಸಿಮ್ರನ್ ಸಿಂಗ್ ಹದಿನೇಳು ರನ್ ಗಳಿಸ್ತಾರೆ, ಶ್ರೇಯಸ್ ಅಯ್ಯರ್ ನಾಯಕ ಹತ್ತು ರನ್ ಗಳಿಸೋದಕ್ಕಷ್ಟೇ ಆಗೋದು. ಇನ್ನು ಮಾರ್ಕಸ್ ಸ್ಟೋಯ್ನಿಸ್ ಒಂದ್ ರನ್ ಗಳಿಸ್ತಾರೆ, Nehal Vadhera ಮಾತ್ರ ಅರವತ್ತೆರಡು ರನ್ ಗಳಿಸ್ತಾರೆ. ಇನ್ನು Glenn Maxwell ಮೂವತ್ ರನ್ನು. ಇವರಿಬ್ರು ಯಾವ ರೀತಿಯಾಗಿತ್ತು ಇವರ ಆಟ ಅಂದ್ರೆ, ಇವರ ಜೊತೆಯಾಟ ನೋಡಿ ಕನ್ಫರ್ಮ್ ಆಗಿ ಗೆಲುವು ಪಂಜಾಬ್ದಾಗತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ ಆಗ್ಲಿಲ್ಲ, ಉಲ್ಟಾ ಹೊಡಿತು ಆ ಲೆಕ್ಕಾಚಾರ. ಶಶಾಂಕ್ ಸಿಂಗ್ ಬರ್ತಾರೆ, ಹತ್ತು ರನ್ ಗಳಿಸ್ತಾರೆ. ಇನ್ನು ಸೂರ್ಯಾಂಶ್ ಬರ್ತಾರೆ, ಅವರು ಕೇವಲ ಎರಡು ರನ್ ಗಳಿಸ್ತಾರೆ. ಜಾನ್ಸನ್ ಮೂರು, ಅರ್ಷ್ದೀಪ್ ಒಂದು, ಲಾಕಿ ಫರ್ಗ್ಯೂಸನ್ ನಾಲ್ಕು. ಎಕ್ಸ್ಟ್ರಾಸ್ ಅಂತ ಸೇರ್ಕೊಂಡ್ರೆ ಹದಿನೈದು. ಅದು ಬಿಟ್ರೆ ನೂರ ಐವತ್ತೈದು ರನ್ ಗಳಿಸೋದಕ್ಕಷ್ಟೇ ಆಗಿದ್ದು, ಟಾರ್ಗೆಟ್ ರೀಚ್ ಮಾಡೋದಕ್ಕಾಗ್ಲೇ ಇಲ್ಲ. ಇನ್ನೇನ್ ಆಲ್ ಔಟ್ ಆಗೋದಕ್ಕೆ ಒಂದು ಬಾಕಿ ಇತ್ತು, ಒಂಬತ್ತು ವಿಕೆಟ್ ಕಳ್ಕೊಂಡಿದ್ದು. ಇಲ್ಲಿ ಆರ್ ಆರ್ ಬೌಲಿಂಗ್ ವಿಭಾಗ ಸಖತ್ತಾಗಿ ಕೆಲಸ ಮಾಡ್ತು, ಆ ಡೆಡಿಕೇಶನ್ ಕಾಣಿಸ್ತಾ ಇತ್ತು. ಎಫೆಕ್ಟಿವ್ ಆದಂತ ಡೇಂಜರಸ್ ಬೌಲಿಂಗ್ ನಿಂದಾನೆ ಪಂಜಾಬ್ಗೆ ಗೆಲ್ಲೋದಕ್ಕಾಗ್ಲಿಲ್ಲ. Jofra Archer ಅಂತೂ ಫಸ್ಟ್ ಮ್ಯಾಚ್ ನಲ್ಲಿ ಯಾವ ತರ ಟ್ರೋಲ್ ಆಗ್ಬಿಟ್ಟಿದ್ರು ನಿಮ್ಗೆ ಗೊತ್ತೇ ಇದೆ. ಹೆಚ್ಚು ರನ್ ಬಿಟ್ಕೊಟ್ಟು ಬೇಡವಾದಂತಹ ದಾಖಲೆಯನ್ನ ಬರೆದ್ಬಿಟ್ಟಿದ್ರು. ಬಟ್ ಈ ಮ್ಯಾಚ್ ನಲ್ಲಿ ನಾಲ್ಕು ಓವರ್ ಮಾಡಿ ಇಪ್ಪತ್ತೈದು ರನ್ ಬಿಟ್ಕೊಟ್ಟು ಮೂರು ವಿಕೆಟ್ ಪಡೆದುಕೊಂಡಿದ್ದಾರೆ. ಇನ್ನು ಯದ್ವೀರ್ ಸಿಂಗ್ಗೆ ಒಂದು ವಿಕೆಟ್ ಸಿಗೋದಿಲ್ಲ, ಸಂದೀಪ್ ಶರ್ಮಾಗೆ ಎರಡು ಸಿಗುತ್ತೆ, ಮಹೇಶ್ ತೀಕ್ಷ್ಣಗೆ ಎರಡು ಸಿಗುತ್ತೆ, ಕುಮಾರ್ ಕಾರ್ತಿಕೇಯಗೆ ಒಂದು, wanindhu Hasaranga ಗೆ ಒಂದು. ಸೊ ಬೌಲಿಂಗ್ ವಿಭಾಗದ ಎಫೆಕ್ಟಿವ್ ದಾಳಿಗೆ ಪಂಜಾಬ್ಗೆ ಗೆಲ್ಲೋದಕ್ಕಾಗ್ಲಿಲ್ಲ. ಪಂಜಾಬ್ ಎಲ್ಲೋ ಒಂದ್ ಕಡೆ ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸಬಹುದು, ಯಾಕಂದ್ರೆ ಈ ಹಿಂದೆ ಆಡಿದ ಎರಡೂ ಮ್ಯಾಚ್ಗಳಲ್ಲಿ ಎರಡನ್ನೂ ಗೆದ್ಕೊಂಡಿತ್ತು. ಈ ಮ್ಯಾಚ್ ಅನ್ನ ಗೆಲ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಅವರಲ್ಲಿ ಇತ್ತು, ಬಟ್ ಅದಾಗ್ಲಿಲ್ಲ because openers ಇಲ್ಲಿ ಆ ಕಾಂಟ್ರಿಬ್ಯೂಷನ್ ಇರ್ಲಿಲ್ಲ ಅವರದ್ದು. ಇಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಸೋಲಿಗೆ ಏನ್ ಕಾರಣ, ಚೆನ್ನೈ ಪಾಲಿಗೆ ವಿಲನ್ ಆಗಿದ್ಯಾರು, ಹಾಗೆ ಪಂಜಾಬ್ ಸೋಲಿಗೆ ಏನ್ ಕಾರಣ, ಈ ಪಂಜಾಬ್ ಟೀಮ್ನ ವಿಲನ್ ಯಾರು, ಹಾಗೆ ಹೀರೋ ಯಾರು, ಆರ್ ಆರ್ ಟೀಮ್ ನಲ್ಲಿ ಹೀರೋ ಯಾರು, ಹಾಗೆ ನಾವು ಡಿ ಸಿ ಟೀಮ್ ಅಲ್ಲಿ ಯಾರು ಹೀರೋ ಆದ್ರು ಅನ್ನೋದ್ರ ಬಗ್ಗೆ ಮಾತಾಡೋಣ. ಅಂದ್ರೆ ಮೇನ್ ಆಗಿ ಮ್ಯಾಚ್ ನ ಟರ್ನಿಂಗ್ ಪಾಯಿಂಟ್ ಅಂತ ಬಂದಾಗ ಎಡವಟ್ಟು ಎಲ್ಲಾಯ್ತು ಅನ್ನೋದ್ರ ಬಗ್ಗೆ ಈಗ ಮಾತಾಡೋಣ. So Chennai team D C ವಿರುದ್ಧ ಸೋತಿದೆ. ಈ ಸೋಲಿಗೆ ಮೇನ್ ಕಾರಣ ಅಂದ್ರೆ KL Rahul ಅವರು ಚೆನ್ನಾಗಿ ಆಟ ಆಡಿದ್ರು, ಸ್ಕೋರ್ ಜಾಸ್ತಿ ಆಗೋದಕ್ಕೆ ಅವರ ರನ್ಗಳ ಕೊಡುಗೆ ಇತ್ತು ಅಂತ ಹೇಳೋದಾದ್ರೆ, at the same time Chennai Super Kings ಇಲ್ಲಿ ಮತ್ತೆ ಫೇಲ್ಯೂರ್ ಆಗೋದಕ್ಕೆ ಕಾರಣ ಆಗ್ತಾ ಇರೋದು ಯಾರು? ನಾಯಕತ್ವ ಸರಿ ಇಲ್ವಾ, ಬೌಲಿಂಗ್ ವಿಭಾಗ ಸರಿ ಇಲ್ವಾ, ಜೊತೆಗೆ ಧೋನಿ ಕೊಡುಗೆ ಕಮ್ಮಿ ಆಯ್ತಾ ಅನ್ನುವಂತ ಅನೇಕ ಪ್ರಶ್ನೆಗಳು ಕ್ರಿಯೇಟ್ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನಿಮಗೆ ಗೊತ್ತಾ ಇದೆ, CSK Fans ಅಂತೂ ತುಂಬಾನೇ ಡಿಸಪಾಯಿಂಟ್ ಆಗ್ಬಿಟ್ಟಿದ್ದಾರೆ. ಅದು ಹೋಮ್ ಗ್ರೌಂಡ್ ನಲ್ಲೇ ಈ ತರ ಸೋಲ್ಬೇಕಾಯ್ತಲ್ಲ, ಇದು ಹ್ಯಾಟ್ರಿಕ್ ಸೋಲು ಚೆನ್ನೈಗೆ ಅನ್ನೋ ರೀತಿಯಲ್ಲಿ. ಸೊ ಇಲ್ಲಿ ಚೆನ್ನೈ ಸೋಲಿಗೆ ಮೇನ್ ರೀಸನ್ ಯಾರು, ವಿಲನ್ ಯಾರು ಅಂತ ಹೇಳೋದಾದ್ರೆ Ruturaj Gaikwad ಒಪ್ಕೊಳ್ತಾರೆ ಅವರ ಮಿಸ್ಟೇಕ್ ಏನೇನಿದೆ ಅಂತ. ಇಲ್ಲಿ ಓಪನರ್ಸೇ ಕೈ ಕೊಡ್ತಾ ಇರೋದು ನಮ್ಗೆ ದೊಡ್ಡ ಹಿನ್ನಡೆ ಆಗ್ತಾ ಇದೆ ಅನ್ನೋದಕ್ಕೆ ಬಹಳಷ್ಟು ಸಂದರ್ಭದಲ್ಲಿ ಓಪನರ್ಸ್ ಕೈ ಕೊಟ್ಟಿದ್ದನ್ನ ನಾವು ಗಮನಿಸ್ತಾ ಇದೀವಿ. ಈಗ ಲಾಸ್ಟ್ ಟೂ ಮ್ಯಾಚ್ ಅಲ್ಲೂ ಕೂಡ ಅದೇ ಆಗಿದ್ದು. Rachin Ravindra ಆಗಿರ್ಬೋದು, ಕಾನ್ವೆ ಆಗಿರ್ಬೋದು, ಯಾರು ಕೂಡ ಎಫೆಕ್ಟಿವ್ ಆದಂತ ಆಟ ಆಡ್ತಾ ಇಲ್ಲ. ಜೊತೆಗೆ ನಾಯಕನ ಆಟ ಆಡೋದಕ್ಕೂ ಕೂಡ ಋತುರಾಜ್ ಗಾಯಕ್ವಾಡ್ಗೆ ಆಗ್ತಾ ಇಲ್ಲ. ಸೊ ನಂತರ ಬಂದಂತ ಮಿಡಲ್ ಆರ್ಡರ್ ಬ್ಯಾಟ್ಸ್ಮನ್ಗೆ ಇದು ಹೆಚ್ಚು ಪ್ರೆಷರ್ ಆಗ್ತಾ ಇದೆ. ಹಾಗಾಗಿ ಅವರು ಆಟ ಆಡ್ತೀನಿ ಅಂತ ಅಂದ್ರೂ ಬಾಲ್ಸ್ ಇರೋದಿಲ್ಲ, ಓವರ್ ಆಲ್ರೆಡಿ ಕಂಪ್ಲೀಟ್ ಆಗ್ಬಿಟ್ಟಿರುತ್ತೆ. ಏನೊಂದ್ ಎರಡು ಮೂರು ಓವರ್ ಸಿಕ್ಕಿದ್ರೆ ಅವ್ರು ಏನ್ ಆಟ ಆಡ್ತಾರೆ ಅನ್ನೋ ರೀತಿಯಲ್ಲಿ ಮಾತನಾಡಿದ್ರು. ಹಾಗೆ ಧೋನಿ ಬಗ್ಗೆ ಕೂಡ ಒಂದಷ್ಟು ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಯಾಕೆ ಧೋನಿಯನ್ನ ಲೇಟ್ ಆಗಿ ಕ್ರೀಸಿಗೆ ಕರೆಸ್ಕೊಳ್ತಾ ಇದ್ದೀರಾ, ಅಟ್ಲೀಸ್ಟ್ ಮಿಡಲ್ ಆರ್ಡರ್ ನಲ್ಲಾದ್ರೂ ಕರೆಸ್ಕೊಳ್ಬಹುದಲ್ಲ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಅಸಮಾಧಾನ ಅಂತೂ ಇದ್ದೇ ಇದೆ. ಇಲ್ಲಿ ಮೇನ್ ಆಗಿ ಚೆನ್ನೈ ಸೋಲಿಗೆ ಮೇನ್ ರೀಸನ್, ಮೇನ್ ವಿಲ್ಲನ್ ಅಂತ ಹೇಳಿದ್ರೇನೆ ಓಪನರ್ಸ್ ಅಂತ ಹೇಳ್ಬೋದು. ಈ ಕಾರಣಕ್ಕಾಗಿನೇ ಹೆಚ್ಚು ರನ್ ಗಳಿಸೋದಕ್ಕಾಗ್ತಾ ಇಲ್ಲ. ಅಪೋಸಿಟ್ ಟೀಮ್ನವರು ಏನೇ ಟಾರ್ಗೆಟ್ ಕೊಟ್ಟರು ರೀಚ್ ಮಾಡಬೇಕು ಅಂತ ಅಂದ್ರೆ ಓಪನರ್ಸ್ ಒಂದಷ್ಟು ಭದ್ರ ಬುನಾದಿಯನ್ನ ಹಾಕೊಡ್ಬೇಕಾಗತ್ತೆ. ಅದು ಚೆನ್ನೈ ಟೀಮ್ ನಿಂದ ಆಗ್ತಾ ಇಲ್ಲ ಅಂತ ಹೇಳ್ಬೋದು. ಸೊ RR ಗೆಲುವಿಗೆ ಇಲ್ಲಿ ಮೈನ್ ರೀಸನ್ Yashasvi Jaiswal ಅಂತ ಹೇಳ್ಬೋದು. ಅವರು ಹೆಚ್ಚು ರನ್ ಕಲೆ ಹಾಕಿದ್ರು. ನಂತರ Riyan Parag ಕೂಡ ಚೆನ್ನಾಗಿ ಆಟ ಆಡಿದ್ರು. ಸೊ ಸಂಜು ಸ್ಯಾಮ್ಸನ್ ಆಟ ಕೂಡ ಚೆನ್ನಾಗಿತ್ತು. ಬಿಗ್ ಸ್ಕೋರ್ ಕಲೆ ಹಾಕೋದಕ್ಕೆ ಸಾಧ್ಯ ಆಯ್ತು. ಇವರೇ ಆ ಹೀರೋಗಳು ಅಂತ ಹೇಳ್ಬೋದು. ಜೊತೆಗೆ ಬೌಲಿಂಗ್ ವಿಭಾಗದ ಹೀರೋಸ್ ಅಂತ ಬಂದ್ರೆ of course Jofra Archer hero ಅಂತ ಅನ್ನಿಸ್ಕೊಳ್ತಾರೆ. ಯಾಕಂದ್ರೆ ಪಂಜಾಬ್ನ ಮೇನ್ ಮೇನ್ ವಿಕೆಟ್ ಗಳನ್ನ ಇವರು ಕಬಳಿಸ್ತಾರೆ ಅಂತ. ಇಲ್ಲಿ ಪಂಜಾಬ್ ಪಾಲಿಗೆ ವಿಲನ್ ಯಾರಾದ್ರು ಅಂತ ಅಂದ್ರೆ ಆ ಶ್ರೇಯಸ್ ಅಯ್ಯರ್ ನಾಯಕ ನಾಯಕತ್ವದ ಆಟ ಅವ್ರು ಆಡ್ಲಿಲ್ಲ ಅಂತ ಹೇಳ್ಬೋದು. ಹಾಗೇನೆ ಟರ್ನಿಂಗ್ ಪಾಯಿಂಟ್ ಆಗಿದ್ದೆ ಇಲ್ಲಿ. ಇಲ್ಲಿ Jofra Archer, ಪ್ರಿಯಾಂಶ್ ಆರ್ಯ ಹಾಗೇನೆ ಶ್ರೇಯಸ್ ಅಯ್ಯರ್ ಅವರ ವಿಕೆಟ್ ಅನ್ನ ಪಡೆದುಕೊಳ್ತಾರೆ. ಸೊ ಅಲ್ಲೇ ಮ್ಯಾಚ್ ಟರ್ನ್ ಆಯ್ತು ಅಂತ ಹೇಳ್ಬೋದು. ಓಪನರ್ಸೇ ಕೈ ಕೊಟ್ರು ಅಂತ ಅಂದ್ರೆ, ಅದರಲ್ಲೂ ದೊಡ್ಡ ದೊಡ್ಡ ಬ್ಯಾಟರ್ಸ್ ಇಲ್ಲಿ ಔಟ್ ಆಗ್ತಾರೆ ಅಂತ ಅಂದ್ರೆ ಪಂಜಾಬ್ ಕೊಟ್ಟಿರೋ ಟಾರ್ಗೆಟ್ ಅನ್ನ ರೀಚ್ ಮಾಡೋದಿಲ್ಲ, ಚೇಸ್ ಮಾಡೋದಿಲ್ಲ ಅನ್ನೋದು ಅಲ್ಲೇ ಕಾಣಿಸ್ತು. ಇನ್ನು Nehal Vadhera ಹಾಗೇನೆ Glenn Maxwell ಒಂದ್ ರೀತಿ ಹೋಪ್ಸ್ ಕ್ರಿಯೇಟ್ ಮಾಡಿದ್ರು. ಪಂದ್ಯ ಗೆಲ್ಲುತ್ತೆ, ಪಂದ್ಯ ನಮ್ ಕಡೆ ಇದೆ, ಆ ಚಾನ್ಸಸ್ ಇದೆ ಅನ್ನೋ ತರ ಕಾಣಿಸ್ತಾ ಇತ್ತು. ಆದ್ರೆ ಇವರ ಪಾರ್ಟ್ನರ್ಶಿಪ್ ಕೂಡ ಬ್ರೇಕ್ ಮಾಡಿದ್ದು ಇಲ್ಲಿ ಮಹೇಶ್ ತೀಕ್ಷ್ಣ ಹಾಗೇನೆ wanindhu Hasaranga. ಮೇನ್ ಮೇನ್ ವಿಕೆಟೇ ಇಲ್ಲಿ ಹೋದಾಗ ಹೋಪ್ಸ್ ಹೋಯ್ತು ಅಲ್ಲೇನೆ, ಮ್ಯಾಚ್ ನಮ್ ಕಡೆ ಆಗೋದಿಲ್ಲ ಅಂತ. ರಾಜಸ್ಥಾನ್ ರಾಯಲ್ಸ್ ಟೀಮ್ ನಲ್ಲಿ ಇಲ್ಲಿ ಹೀರೋ ಆಗಿ ಕಾಣಿಸ್ಕೊಂಡಿದ್ದು ಆರ್ಚರ್ ಅಂತ ಹೇಳ್ಬೋದು. ಜೊತೆಗೆ ಪಂಜಾಬ್ ಟೀಮ್ಗೆ ವಿಲನ್ ಆಗಿದ್ದು, ಜೊತೆಗೆ ಮ್ಯಾಚ್ ನ ಟರ್ನಿಂಗ್ ಪಾಯಿಂಟ್ ಆಗಿದೆ ಶ್ರೇಯಸ್ ಅಯ್ಯರ್ ಅವರ ವಿಕೆಟ್, ವಧೇರಾ ಅವರ ವಿಕೆಟ್, ಹಾಗೇನೆ ಪ್ರಿಯಾಂಶ್ ಆರ್ಯ ಅವರ ವಿಕೆಟ್ ಹೋಗಿದ್ದು. ಇನ್ನು ಈ ಎರಡು ಮ್ಯಾಚ್ ಗಳ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ವಿಚಾರಗಳು ಟ್ರೋಲ್ ಆಗ್ತಾ ಇದೆ, ವೈರಲ್ ಆಗ್ತಾ ಇದೆ. ಅಂಥ ವಿಶೇಷವಾದ ಸುದ್ದಿಗಳೇನೇನು ಅಂತ ಈಗ ನೋಡೋಣ. Chennai versus D C match ನಲ್ಲಿ ನಿಜಕ್ಕೂ ನಾನಾಗ್ಲೇ ಹೇಳ್ದ ಹಾಗೆ ಸಿ ಎಸ್ ಕೆ ಫ್ಯಾನ್ಸ್ಗೆ ಬಹಳ ಬೇಸರ ಆಗಿದೆ. ಆ ಬೇಸರವನ್ನ ಯಾವ ರೀತಿ ಹೊರಹಾಕ್ತಾ ಇದ್ದಾರೆ ಅಂತಂದ್ರೆ, ಧೋನಿ ಅವರು ಬಂದ್ ಆಡಬೇಕು, ಧೋನಿ ಆಟ ನೋಡ್ಬೇಕು ಅಂತ ಎಷ್ಟು ಜನ ಸಿ ಎಸ್ ಕೆ ಫ್ಯಾನ್ಸ್ ಆಸೆ ಇಟ್ಕೊಂಡಿದಾರೋ, ಈಗ ಸಿ ಎಸ್ ಕೆ ಫ್ಯಾನ್ಸೇ ಧೋನಿ ಅವರ ವಿರುದ್ಧ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಧೋನಿ ಅವರ ತಂದೆ ತಾಯಿ ಮಗಳು ಎಲ್ಲರೂ ಮ್ಯಾಚ್ ನೋಡೋದಕ್ಕೆ ಬಂದಿದ್ರು. ಫಸ್ಟ್ ಟೈಮ್ ಅವ್ರು ಬಂದಿದ್ದು ಮಗನ ಮ್ಯಾಚ್ ನೋಡ್ಬೇಕು ಅಂತ ಸ್ಟೇಡಿಯಂಗೆ. ಬಟ್ ಅವರಿಗೂ ಡಿಸಪಾಯಿಂಟ್ ಆಯ್ತು, ಚೆನ್ನೈ ಸೋಲ್ತಲ್ಲ ಅಂತ. ಆ ಫೋಟೋ ಕೂಡ ವೈರಲ್ ಆಗ್ತಾ ಇದೆ. ಯಾಕೆಂದ್ರೆ ಮ್ಯಾಚ್ ನೋಡೋದಕ್ಕೆ ಅವ್ರ ತಂದೆ ಬಂದಿದ್ದಾರೆ, ಧೋನಿ ಗೆಲ್ಲಿಸಬಹುದಾಗಿತ್ತು, ಗೆಲ್ಲಿಸ್ಲಿಲ್ಲ ಅನ್ನೋದಕ್ಕೆ ಒಂದಷ್ಟು ಅಸಮಾಧಾನ ಇದೆ. ಜೊತೆಗೆ ಈ ಧೋನಿ ಹಾಗೆ ವಿಜಯ್ ಶಂಕರ್ ಅವರ ಜೊತೆಯಾಟ ಯಾವ ರೀತಿಯಾಗಿತ್ತು, ಚೆನ್ನಾಗೇನೋ ಆಡಿದ್ರು ಕೊನೆದಾಗ್ ಬಂದ್ರೂನು, ಬಟ್ ಗೆಲ್ಬೇಕು, ಹೋರಾಟ ಮಾಡ್ಬೇಕು ಅನ್ನುವಂತಹ ಆ ಒಂದು ಸ್ಪಾರ್ಕ್ ಅವರಲ್ಲಿ ಕಾಣಿಸ್ತಾ ಇರ್ಲಿಲ್ಲ ಅಂತ ಟೆಸ್ಟ್ ಮ್ಯಾಚ್ ತರ ಆಡ್ಬಿಟ್ರು. ಧೋನಿ ಅಭಿಮಾನಿಗಳಿಗೋಸ್ಕರ ಏನೋ ಆಡ್ತಾ ಇದ್ದಾರೆ, ಆದ್ರೆ ಇದರಿಂದ ಚೆನ್ನೈ ಟೀಮ್ ಸೋಲ್ತಾ ಇದೆ ಅಂತ ಬಹಳಷ್ಟು ಮಂದಿ ಬೇಸರವನ್ನ ಹೊರ ಹಾಕ್ತಾ ಇದ್ದಾರೆ. ಇವರಿಬ್ರು ಮನಸ್ಸು ಮಾಡಿದ್ರೆ ಪಂದ್ಯವನ್ನ ಗೆಲ್ಲಿಸಬಹುದಾಗಿತ್ತು ಅಂತೆಲ್ಲ ಮಾತಾಡ್ತಾ ಇದ್ದಾರೆ. ಬಟ್ ಮ್ಯಾಚ್ ನಲ್ಲಿ ಆಗೋದೇ ಬೇರೆ, ಆ ಕಂಡೀಷನ್ಸ್ ಬೇರೆನೆ ಇರುತ್ತೆ. ಬಟ್ ನೋಡಿದಂತ ಫ್ಯಾನ್ಸ್ಗೆ ಇದು ಡಿಸಪಾಯಿಂಟ್ ಆಗಿ ಈ ತರದ ಒಂದಷ್ಟು ಟ್ರೋಲ್ಗಳನ್ನ ಮಾಡ್ತಾ ಇದ್ದಾರೆ ಧೋನಿ ಬಗ್ಗೆ, ವಿಜಯ್ ಶಂಕರ್ ಬಗ್ಗೆ, ಹಾಗೆ Ruturaj Gaikwad ನಾಯಕತ್ವ ಬಗ್ಗೆ ಒಂದಷ್ಟು ಪ್ರಶ್ನೆಗಳು ಇಲ್ಲಿ ಕ್ರಿಯೇಟ್ ಆಗ್ತಾ ಇದೆ. ಇನ್ನು R R versus P B K S ಅಂತ ಬಂದಾಗ ಪ್ರೀತಿ ಜಿಂಟಾ ಅವರು ಯಾವಾಗ್ಲೂ ತನ್ನ ಟೀಮ್ ನ ಯಾವ ರೀತಿಯಾಗಿ ಚಿಯರ್ ಅಪ್ ಮಾಡ್ತಾರೆ ಅಂತ ನಾವು ನೋಡಿರ್ತೀವಿ. ಸೊ ಅವರ ಒಂದಷ್ಟು ಫೋಟೋಸ್ ಅನ್ನ ಶೇರ್ ಮಾಡ್ಕೊಂಡು, ಅಂದ್ರೆ ತನ್ನ ಟೀಮ್ ಸೋತ್ರು ಕೂಡ ಟೀಮ್ ಮೇಲೆ ಯಾವುದೇ ಫ್ರಸ್ಟ್ರೇಷನ್ ಹಾಕದೆ ಯಾವ ರೀತಿಯಾಗಿ ಅವರು ತನ್ನ ಟೀಮ್ ನ ಸಪೋರ್ಟಿವ್ ಆಗಿ ನೋಡ್ಕೊಳ್ತಾರೆ, ಸಪೋರ್ಟ್ ಮಾಡ್ತಾ ಹೋಗ್ತಾರೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಫೋಟೋಸ್ ಹಾಗೆ ಅವರ ಕೆಲವೊಂದು ಎಕ್ಸ್ಪ್ರೆಷನ್ ನ ಶೇರ್ ಮಾಡಿಕೊಂಡು ಫೋಟೋಗಳ ಸಮೇತವಾಗಿ ಫ್ಯಾನ್ಸ್ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಹಾಗೆ ಆರ್ಚರ್ ಅವರ ಬೌಲಿಂಗ್ ಬಗ್ಗೆನೂ ಕೂಡ ಒಂದಷ್ಟು ಅಪ್ರಿಸಿಯೇಷನ್ ಇಲ್ಲಿ ವ್ಯಕ್ತವಾಗ್ತಾ ಇದೆ. ಫಸ್ಟ್ ಮ್ಯಾಚ್ ನಲ್ಲಿ ಟ್ರೋಲ್ ಆಗ್ಬಿಟ್ಟಿದ್ರು, ಹೆಚ್ಚು ರನ್ ಬಿಟ್ಕೊಟ್ರು ಅಂತ, ಬಟ್ ಈಗ ಅವರೇ ಹೀರೋ ಆಗಿದ್ದಾರೆ ಅನ್ನೋ ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಬಗ್ಗೆ ಒಂದಷ್ಟು ಪೋಸ್ಟ್ಗಳು ಕೂಡ ಹರಿದಾಡ್ತಾ ಇದೆ. ಸೊ ಎರಡೂ ಮ್ಯಾಚ್ಗಳ ಬಗ್ಗೆ ಒಂದಷ್ಟು ಅಪ್ಡೇಟ್ಸ್ ಕೊಟ್ಟಾಯ್ತು. ಇನ್ನು ಇವತ್ತು ಸನ್ ರೈಸರ್ಸ್ ಹೈದರಾಬಾದ್ ವರ್ಸಸ್ ಜಿ ಟಿ ಮುಖಾಮುಖಿ ಆಗ್ತಾ ಇದೆ. ಫಸ್ಟ್ ಮ್ಯಾಚ್ ನಲ್ಲಿ ಅಮೋಘ ಗೆಲುವನ್ನ ಸಾಧಿಸಿದಂತ ಎಸ್ ಆರ್ ಎಚ್ ಈಗ ಹ್ಯಾಟ್ರಿಕ್ ಸೋಲಿಗೆ ಒಳಗಾಗಿದೆ. ಸೊ ನೆಕ್ಸ್ಟ್ ಮ್ಯಾಚ್ ನಲ್ಲಿ ಯಾವ ರೀತಿಯಾದಂತಹ ಪರ್ಫಾರ್ಮೆನ್ಸ್ ಇರುತ್ತೆ ಕಾದ್ ನೋಡ್ಬೇಕಾಗತ್ತೆ. ಅದ್ರ ಬಗ್ಗೆ ಕೂಡ ಡೀಟೇಲ್ಸ್ ಅನ್ನ ನಿಮ್ಮ Oneindia Kannada ಕೊಡುತ್ತೆ. ಹಾಗೇನೆ ಪಾಯಿಂಟ್ ಟೇಬಲ್ ಕಡೆ ಒಂದಷ್ಟು ಗಮನ ಹರಿಸೋದಾದ್ರೆ ಈಗ I P L ಎರಡ್ ಸಾವಿರದ ಇಪ್ಪತ್ತೈದರ ಪಾಯಿಂಟ್ ಟೇಬಲ್ ನಲ್ಲಿ ಸದ್ಯಕ್ಕೆ ಈಗ ಫಸ್ಟ್ ಪ್ಲೇಸ್ ನಲ್ಲಿ ಇರೋದು ಡಿ ಸಿ, ಸೆಕೆಂಡ್ ಪ್ಲೇಸ್ಗೆ ಆರ್ ಸಿ ಬಿ ಬಂದಿದೆ. ನಾಳೆ R C B versus Mumbai Indians match ಇದೆ. ಸೊ ಮುಂಬೈ ಸೋಲಿಸಿ ಪಾಯಿಂಟ್ ಟೇಬಲ್ ನಲ್ಲಿ ಫಸ್ಟ್ ಪ್ಲೇಸ್ ಏನಾದ್ರೂ ಬರುತ್ತಾ ಆರ್ ಸಿ ಬಿ, ಕಾದು ನೋಡೋಣ. ಜಿ ಟಿ ಮೂರನೇ ಸ್ಥಾನದಲ್ಲಿದೆ. ಇನ್ನು ನೆಕ್ಸ್ಟ್ ಪ್ಲೇಸ್ ಅಂತ ಬಂದ್ರೆ ಪಿ ಬಿ ಕೆ ಎಸ್, ನಂತರದಲ್ಲಿ ಕೆ ಕೆ ಆರ್, ಆರನೇ ಸ್ಥಾನದಲ್ಲಿ L S G, R R, M I, C S K, ಹಾಗೆ ಲಾಸ್ಟ್ ಪ್ಲೇಸ್ ನಲ್ಲಿ ಇರೋದು ಎಸ್ ಆರ್ ಎಚ್. ಹೇಳ್ದ ಹಾಗೆ ನಾಲ್ಕು ಮ್ಯಾಚ್ ಆಡಿರೋದು, ಮೂರ್ ಮ್ಯಾಚ್ ಸೋತಿದೆ, ಒಂದ್ ಮ್ಯಾಚ್ ಅಷ್ಟೇ ಗೆದ್ದಿರೋದು. ಸೊ ಇವತ್ತಿನ ಮ್ಯಾಚ್ ನಲ್ಲಿ ಏನಾದ್ರೂ ಗೆಲ್ಲುತ್ತಾ ಕಾದು ನೋಡೋಣ. ಸೊ ಇದೇ ರೀತಿಯಾದಂತ I P L details ಬಗ್ಗೆ ಏನೇ ಅಪ್ಡೇಟ್ಸ್ ಇದ್ರು ನಿಮ್ಮ Oneindia Kannada ಮಿಸ್ ಮಾಡದೆ ಕೊಡ್ತಾ ಇರುತ್ತೆ. ಸೊ ನೀವು ಕೂಡ ಮಿಸ್ ಮಾಡದೆ ನೋಡ್ತಾ ಇರಿ Oneindia Kannada I P L dugout.